ಸ್ಮೈಲಿ ಮಾತಾಡ್ತಾ ಇರೋದು. ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಊಟ ಆಯ್ತಾ? ತಿಂಡಿ ಆಯ್ತಾ? ನೋ ಯಾರು ಹೇಗಿದ್ದೀರಾ ಎಲ್ಲರೂ? ಏನ್ ಮಾಡ್ತಾ ಇದ್ದೀರಾ? ನೋಡ್ತಾ ಇರ್ಬೋದು, ನಮ್ಮ ರೂಮಿಂದ ಹೊರ ಕಾಣ್ತದೆ. ಇದು ಕಾರ್ ಗ್ಯಾರೇಜು. ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Welcome to Monesh B ಅವರೇ, ಊಟ ಆಯ್ತಾ? ಓಕೆನಾ? ಏನಾಯ್ತು ಓಕೆ ಅಂತ? ಏನು ಓಕೆ ಅಂತ ಹೇಳ್ಬೇಕು ಮೋನೇಶ್ ಅವರೇ. ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ತಾವು ಎಲ್ಲಿದ್ದೀರಾ ಅಂತ ಹೇಳಿದ್ರೆ ಸ್ವಲ್ಪ ಬೇಸಿತ್ತು. ನೋಡ್ತಾ ಇರ್ಬೋದು. ಚಾಟ ಚಾಯ್ಟ್ ಚಾಯ್ಟ್. ಸಾರಿ ಮನೇಶ್ ಅವರೇ, ಟೀ ಆಯಿತು, ಊಟ ಮಾಡ್ಬೇಕು ಈಗ. ನೋಡ್ತಾ ಇರ್ಬೋದು ಮೋನೇಶ್ ಅವ್ರು ಯಾರಂದ್ರೆ ಇಲ್ಲಿ ನಿಂತಿದ್ರಲ್ಲ ಇವರೇ ಮೋನೇಶ್ ಅವರು. ಇವ್ನ್ ನನ್ನ ತಮ್ಮ.
Guys, subscribe, subscribe.
ನೋಡಿದ್ರಲ್ಲ, ನಮ್ ತಮ್ಮ ಇವನು.
ನನ್ನ ತಮ್ಮ ಬಿ ಮೋನೇಶ ಇಲ್ಲೇ ಕುತ್ಕೊಂಡವನೆ. ಸುಮ್ಮನೆ ಮತ್ತೆ ಮೆಸೇಜ್ ಮಾಡಿದ್ರೆ ಅಂತೇಳಿ ಇದು ಮಾಡ್ತಿದ್ದಿದ್ದು. ಬೇಗ ಬೇಗ ಒಂದು 10 ಲೈಕ್ ಮಾಡ್ಕೊಂಬಿಡಿ. ಆದಷ್ಟು ಮಟ್ಟಿಗೆ ನನಗೆ 800 ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿಸ್ಕೊಡಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇಲ್ಲೊಂದು ಡಾಗ್ ಹೋಗುತ್ತೆ, ಕಾಣುತ್ತೆ ನೋಡಿ ಇಲ್ಲಿ. ಓಕೆನಾ? ಆಗ ಹೋಗಿತ್ತು ನೋಡಿ, ಅಲ್ಲಿ ಡಾಗ್ ಹೋಗುತ್ತೆ. ಯಾರೆಲ್ಲ ನೋಡ್ತಾ ಇದ್ದೀರಾ? ಊಟ ಆಯ್ತಾ? ತಿಂಡಿ ಆಯ್ತಾ? ಬನ್ನಿ ಫ್ರೆಂಡ್ಸ್ ಎಲ್ಲರೂ ಊಟಕ್ಕೆ. ಚಿಕನ್ ಲಿವರು ಚಿಕನ್ ತಂದಿದ್ದೀವಿ. ಇವ್ ನನ್ನ ಮಗ ನೋಡಿ ಇಲ್ಲಿ ಇಲ್ಲಿ ಕುತ್ಕೊಂಡು ಇಲ್ಲೇ ಮೆಸೇಜ್ ಮಾಡ್ತಾವನೆ. ಒಳ್ಳೆ ಹಿಂಸೆ ಕೊಡ್ತಾವ್ರೆ ನಮ್ಗೆ ಇವರು. ನೋಡ್ತಾ ಇರ್ಬೋದು. ಬನ್ರಪ್ಪ ಬೇಗ ಬೇಗ ಒಂದ್ 10 ಲೈಕ್ ಮಾಡ್ಕೊಳ್ಳಿ. ಎಲ್ಲ ಎಕ್ಸಸೈಸ್ ಮಾಡ್ತಿದ್ದಾರೆ, ನೋಡ್ತಾ ಇರ್ಬೋದು ನೀವು. Hello bro, smiley Abhi bro. ಬರ್ಬೇಕು ಬರ್ಬೇಕು ಅಪರೂಪದವರು. ಹೇಗಿದ್ದೀರಾ? ಊಟ ತಿಂಡಿ ಆಯ್ತಾ ಬ್ರೋ? ಏನ್ ಮಾಡ್ತಾ ಇದ್ದೀರಾ? ಏನ್ ಭಾಳ ದಿನಕ್ಕೆ ಬಂದ್ಬಿಟ್ಟಿದ್ದೀರಾ? ನಮ್ಮ ವಿಡಿಯೋ ಗಿಡಿಯೋ ಎಲ್ಲ ಶೇರ್ ಮಾಡಿ ಸ್ವಲ್ಪ.
ಊಟ ಆಯ್ತಾ? ಇನ್ನ ಇಲ್ಲ ಬ್ರೋ, ಊಟ ಇನ್ನ ಮಾಡಬೇಕು, ಸ್ವಲ್ಪ ಲೇಟ್ ಆಗುತ್ತೆ. ಇವನ್ ಮಾಡ್ಕೊಂಬಂದವನೇ, ಇನ್ನ ನಾವೇ ಮಾಡಿಲ್ಲ. ನಿಮ್ದಾಯ್ತಾ? ಹೇಳ್ಬೇಕು ಎಲ್ಲರೂ. ಆದಷ್ಟು ಮಟ್ಟಿಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇಲ್ಲೊಬ್ಬ ಬರ್ತಾವ ನೋಡಿ, ಇವ ನಮ್ಮ ರೂಮ್ಮೇಟು. ಓಕೆ ಫ್ರೆಂಡ್ಸ್, ಬಾಯ್ ಬರದ. Love you, bye bye, Tata. ಯಾರೆಲ್ಲ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, 10 ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಾನು ಹೋಗಿ ಊಟ ಮಾಡ್ತೀನಿ. ಜೀವನದಲ್ಲಿ ಮುಂದೆ ಬರ್ಬೇಕಂದ್ರೆ ಕಷ್ಟ ಪಡ್ಬೇಕು, ಏನಂತೀರಾ? ಶಕೀಲ್ ಬಾಷಾ ಅವರೇ, welcome welcome. ನಿಮ್ಮ ದೋಸ್ತು ಇಲ್ಲಿ ಕುತ್ಕೊಂಡಿದ್ದಾರೆ ನಮ್ಮ ಪಕ್ಕದಲ್ಲಿ. ನೋಡ್ತಾ ಇರ್ಬೋದು. ಅಂತ ಕೇಳಿದವೆ. ಏನ್ಪಾ, ಹೆಂಗಿದಿ ಶಕೀಲ? ಹ್ಞೂ, ನಿಮ್ಮ ಹಾಟಿಯ ಹೆಂಗ್ ಕೊಂತ ನೋಡಿ ಇಲ್ಲಿ. ಸರ್ಯಾಗಿ ತಿಂದ್ಬಿಟ್ಟು ಊಸ್ ಬೇರೆ ಬಿಡ್ತಾನೆ ಟೊರಕ್ ಟೊರಕ್ ಅಂತ. ಊಟ ಆಯ್ತೇನಪ್ಪ ತಮ್ಮ?
ನಮ್ದ ನೋಡಿ ಅದು ಟಿಟಿ ನಮ್ದೇ ಅದು. ಮೊನ್ನೆ ಲೀಸಿ ಬಿಟ್ಬಿಟ್ಟೆ 2.5 ರೂಪಾಯಿ.
ಎಲ್ಲರೂ ಶೇರ್ ಮಾಡಿ ಬೇಗ ಬೇಗ ಹೋಗಿ.
ನಮ್ಮ ಕಾರ್ ತೋರ್ಸು, ಹೊಸ ಕಾರು.
ಎಲ್ಲದಿರಪ್ಪ? ಯಾ ಆಯ್ ಇನ್ನ ಇಲ್ಲಪ್ಪ, ನಂದಿಲ್ಲ, ಮೋನಿದಾಯ್ತು ನೋಡಿ. ಟಿಂಗು ಮಾಡ್ಯಾನ ಊಟ, ನಾ ಮಾಡಿಲ್ಲ. ಹೊಸ ಸರಿ ಹೇಳಿ. ಹೊಸ ಕಾರು, ಹೊಸ ಕಾರು, ಹೊಸ ಕಾರು, ಇನೋವಾ ಕ್ರಿಸ್ಟಾ.
ನಮ್ದೇ ನೋಡಿ ಗಾಯ್ಸ್, ಅಲ್ಲಿ ಹೊಸ ಕಾರ್ ನಿಂತಿದೆ. ಮೊನ್ನೆ ತಾನೇ ಬಂದಿದೆ car just.
Innova Crysta.
My lovely car boy, my car.
ಎಲ್ಲರೂ ಆದಷ್ಟು ಬೇಗ ಬನ್ನಿ. ಭಾನುವಾರ ಸಿಕ್ಕರೆ, ಫ್ರೀ ಸಿಕ್ಕರೆ ಕಸ್ಟಮ್ ಇರುತ್ತೆ ಲೈವ್ ಯೂಟ್ಯೂಬಲ್ಲಿ ಫ್ರೀ ಫೈರು. ಆದಷ್ಟು ಮಟ್ಟಿಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನಾವು ಬೆಂಗಳೂರಾಗ ಇದೀವಪ್ಪ ತಮ್ಮ, ಬೆಂಗಳೂರಲ್ಲಿ ಇದ್ದೀವಿ, ಕೆ.ಆರ್. ಪುರಂ ಹತ್ರ ಇದ್ದೀವಿ. ಈ ನೋಡಿ ಇಲ್ಲಿ ಕೆಂಪೆ ಅದನ ಟಿಂಗು ಸಾರು ಅವರು ತುಂಬಾ ಎಕ್ಸರ್ಸೈಸ್ ಮಾಡ್ತಿದ್ದಾರೆ, ತಿಂದ್ಬಿಟ್ಟು ಎದೆಗೇರೈತೆ.
ಭಾನುವಾರ ಕಸ್ಟಮರ್ ನಿಮ್ಮ ಫ್ರೆಂಡ್ಸ್ನೆಲ್ಲ ಕರ್ಕೊಂಬನ್ನಿ. ಫ್ರೀ ಫೈರ್ ಲೈವ್ ಇರುತ್ತೆ. ಎಲ್ಲರಿಗೂ ಶೇರ್ ಮಾಡು, ಸಬ್ಸ್ಕ್ರೈಬ್ ಮಾಡಿಸಿ ಬೇಗ ಬೇಗ. ಮಿಸ್ ಮಾಡದೆ ಬರೋಕ್ಕೆ ಹೇಳು. ಟೀಮ್ ಕೋಡ್ ಕೊಡ್ತೀನಿ, ಬಂದು ಜಾಯಿನ್ ಹಾಕಿ ಹೇಳು ಪಟ ಪಟ ಅಂತ.
ನಮ್ಮ ಯೂಟ್ಯೂಬ್ ನಲ್ಲಿ ಯಾರ್ಯಾರು ಬರ್ತೀರಾ, ಪ್ರತಿಯೊಬ್ಬರಿಗೆ ಕಷ್ಟ ಮಾಡಕ್ಕೆ ಫ್ರೀ ಆಗಿ ನಾವು ಕರಿತಾ ಇದೀವಿ. ಭಾನುವಾರ ದಿನ ಎಲ್ಲರೂ ಬರ್ಬೇಕಂತ ವಿನಂತಿ ಮಾಡ್ಕೊಂತ ಇದೀವಿ. ಸ್ವಾಗತನ್ನು. ಊಟ ಆಯ್ತಾ? ಹಾಯ್ ಗಾಯ್ಸ್, ಭಾನುವಾರ ದಿನ ಬನ್ನಿ ಗಾಯ್ಸ್, ಫ್ರೀ ಫೈರ್ ಆಡಕ್ಕೆ 8-9 ಗಂಟೆಗೆ ನಾವು ಲೈವ್ ಬರ್ತೀವಿ. ಆಡ್ಬೋದು ನೀವು ಫ್ರೀಯಾಗಿ ನಮ್ಮ ಜೊತೆಗೆ ಆಡಿ ಮತ್ತು ಇಮೋಟ್ ಹಾಕಿ, ಚೆನ್ನಾಗಿರೋ ಕಷ್ಟ ಮಾಡಿ, ನಕ್ಕಂತ ಆಡಿ, ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ಸ್ಟೇಟಸ್ ಇಡಿ, ನಮಗೆ ಸ್ವಲ್ಪ ಫಾಲೋ ಲೈಕ್ ಮಾಡಿ ಗಾಯ್ಸ್. ಮುಗಿಸ್ತಾ ಇದೀವಿ. ಈಗ ನಾವು ಊಟ ಮಾಡ್ಕೊಂಡಿದೀವಿ. ನಾವು ಎಲ್ಲರೂ ಊಟ ಮಾಡಿದ್ರ ಹೇಗೆ ಅಂತ ಕೇಳ್ತಾ ಇದೀವಿ.
ಹಾಯ್ ಹಾಯ್ ಅನ್ನ.
ಹಾಯ್ ಶಕೀಲ್ ಅವರೇ, ಊಟ ಆಯ್ತಾ ಶಕೀಲ್ ಅವರೇ? ಏನ್ ಮಾಡ್ತಾ ಇದ್ದೀರಾ?
ಹಾಯ್ ಹೇಳ್ತಿದ್ರ, ಹಾಯ್ ಮಾಡಪ್ಪ. ನೋಡಿ, ನಿಮ್ ದೋಸ್ತೆಲ್ಲ ಹಾಯ್ ಮಾಡಕತ್ರ ಹಾಯ್ ಅಂತ ಹೇಳ್ಬೇಕು ನೀ.
ಹಾಯ್ ಗಾಯ್ಸ್, ಏನ್ ಮಾಡ್ತಿದ್ರಪ್ಪ ಶಕೀಲ್ ಅವರೇ? ಊಟ ಆಯ್ತಾ? ಹೊಸ ಕಾರ್ ತೋರ್ಸು ನಮ್ದು.
ಹ್ಞೂ, ಹೊಸ ಕಾರು ಬೆಳಿಗ್ಗೆ.
ನೋಡಿ ಗಾಯ್ಸ್, ನಮ್ದು ಹೊಸ ಕಾರ್ ಇದೆ ಇಲ್ಲಿ. ನೀವು ಇಲ್ಲಿ ನೋಡ್ಬೋದು. ಆ ಕಾರ್ ನಮ್ದೇ ಅದು, ಮೊನ್ನೆ ರೀಸೆಂಟ್ ಆಗಿ ತಂದಿದ್ದೀವಿ. ಇಲ್ಲಿದೆ ನೋಡಿ ಕಾರ್.
ಇನ್ನೊಬ್ಬ ಕ್ರಿಸ್ತ.
ಇನ್ನೋವಾ ಕ್ರಿಸ್ಟಾ ಅಂತ ನೋಡಿ ಗಾಯ್ಸ್. ನಮಗೆ ಹೆಸರು ಅಷ್ಟಕ್ಕನ ಬರಲ್ಲ, ನಾವು ಓದೇ ಇಲ್ಲ ಅಸಲು.
ಹೊಸ.
ನೋಡಿ ಗಾಯ್ಸ್, ಅಲ್ಲಿದೆ ಆ ಸ್ಕೂಟಿ ಹಿಂದಿರೋದು ನಮ್ ಕಾರು. ನೋಡಿ ಗಾಯ್ಸ್, ಬೆಂಗಳೂರು ಯಾರು ನೋಡಿಲ್ಲ, ಎಲ್ಲ ನೋಡ್ಕೊಂಬಿಡಿ.
ಕೊಡಿ ಕೊಡಿ. ಆದಷ್ಟು ಮಟ್ಟಿಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಓಕೆ ಗಾಯ್ಸ್, ಬರೋದ. Love you all, good night and ಭಾನುವಾರ ಮತ್ತೆ ಸಿಗೋಣ. ಫ್ರೀ ಫೈರ್ ಲೈವ್ ಇರುತ್ತೆ 8 ಗಂಟೆಲ್ಲ 8:30ಗೆ. ನನ್ನ ಬೈಕ್ ತಳಗಡೆ ಇದೆ, ಪಾರ್ಕಿಂಗ್ ತಳಗ ಮಾಡಿದ್ದೀವಿ, ರೂಮ್ ತಳಗಡೆ ಇದೆ. ಅದು ಕಟಿಂಗ್ ಶಾಪು. ಈ ನಾವು ಕುಂತಿದ್ದೀವಲ್ಲ, ಇದು ತಳಗಡೆ ಇದೆ.
ಶಕೀಲ, ಆದಷ್ಟು ಮಟ್ಟಿಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡು. ಭಾನುವಾರ 8 ಇಲ್ಲ 9 ಗಂಟೆಗೆ ಫ್ರೀ ಫೈರ್ ಟೂರ್ನಮೆಂಟ್ ಇರುತ್ತೆ. ಕಸ್ಟಮ್ ಕೋಡ್ ಹೇಳ್ತೀನಿ, ಬಂದು ಜಾಯ್ನ್ ಹಾಕಿ ಹೇಳು. ಆದಷ್ಟು ಮಟ್ಟಿಗೆ ಎಲ್ಲರೂ ಶೇರ್ ಮಾಡಿ. ಕಸ್ಟಮಲ್ಲಿ ಎಲ್ಲ ಫುಲ್ ಆಗಿಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಿ ಎಲ್ಲರೂ, friends and brother and sisters. Good night, bye bye, tata, love you all guys.
<laughs>